ನಮ್ಮ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿ ನಾವು ತಪ್ಪಿಬಿಟ್ಟಿದ್ದೇವೆ. ನಾವು ಹೇಳ್ತೀವಿ ಇಲ್ಲ ಅಂತ ಅರ್ಥಲ್ಲ, ನಮ್ಮ ಮಗ ನಮ್ಮ ಮಾತು ಕೇಳಂಗಿಲ್ಲ, ನಮ್ಮ ಮಗ ನಮ್ಮ ಕೈಯೊಳಗಿಲ್ಲ. ಯಾಕ್ರಿ? ಯಾಕೆ ನಮ್ಮ ಮಾತು ಕೇಳ್ತಾ ಇಲ್ಲ? ಯಾಕಂತಂದ್ರೆ ಆ ರೀತಿ ನಾವು ನಮ್ಮ ಮಗನನ್ನು ಬೆಳೆಸಲಿಲ್ಲ. ನಾವೇನ್ ಅನ್ಕೊಂಡಿವಿ, ನಮ್ಮ ಮಗ ಹುಟ್ಟಿದ ಅಂತಂದ್ರೆ ಅವನಿಗೆ ಕಷ್ಟದ ಅನುಭವವನ್ನೇ ಗೊತ್ತು ಮಾಡಲಿಲ್ಲ. ನೀವೆಲ್ಲ ಏನ್ ಮಾಡಿರಿ, ನಾವು ಕಷ್ಟಪಟ್ಟಷ್ಟು ನನ್ನ ಮಗ ಕಷ್ಟ ಪಡಬಾರದು. ನಿಮ್ಮೆಲ್ಲರ ಅಭಿಪ್ರಾಯ ಎಲ್ಲ ಇದು. ನಾವು ಬಹಳ ಕಷ್ಟಪಟ್ಟಿವ್ರಿ, ನಮಗ್ ಹಾಕೊಳಕ್ ಅರಿವಿ ಇದ್ದಿದ್ದಿಲ್ರಿ, ನಮಗ ತಿನ್ನಾಕ ಅನ್ನ ಇದ್ದಿದ್ದಿಲ್ರಿ, ನಾವೆಲ್ಲ ಅಂತದ್ರೊಳಗ ಬಂದೀವಿ, ನಮ್ಮ ಮಗ ಹಂಗಾಗಬಾರ್ದು. ಅದಕ್ಕ ಬೇಡ್ತಾನವ, ಜಾತ್ರೆಗೆ ಹತ್ತು ಸಾವಿರ ರೂಪಾಯಿ ಅರ್ಬಿ ಕೊಡಸಿರ್ತಾನವ, ಒಂದು ಲಾಖ ರೂಪಾಯಿದು ಮೊಬೈಲ್ ಐಫೋನ್ ಕೊಡಸ್ರಂತಾನವ. ಮೊಬೈಲ್ದೊಳಗ, ಫೋನ್ನೊಳಗ, ಎ ಟಿ ಎಮ್ದೊಳಗ ಹತ್ತು ಸಾವಿರ ಗಂಟ್ಲೆ ನನಗೆ ಬ್ಯಾಲೆನ್ಸ್ ಬೇಕಂತನವ. ಯಾಕಂತಂದ್ರೆ ಮಗನಿಗೆ ಕಷ್ಟದ ಅನುಭವವನ್ನು ನಾವು ಪರಿಚಯಿಸಲಿಲ್ಲ. ಅವನನ್ನ ರಾಜನನ್ನಾಗಿ ನಾವು ಬೆಳ್ಸಕ್ ಬಿಟ್ಟೀವಿ. ರಾಜನಂತೆ ಬೆಳ್ಸಕ್ ಬಿಟ್ಟಿವಲ್ಲ, ಅವ ರಾಜನೇ ಆದ, ರಾಜನೇ ಆಗಿಬಿಟ್ಟ. ನಿಮ್ಮ ಮಗ ತಪ್ಪು ತಿಳ್ಕೊಬೇಡ್ರಿ ನೀವೆಲ್ಲರೂ, ನಿಮ್ಮ ಮಗ ನಿಮ್ಮ ಹತ್ತಿರ ಬಂದ, ಯಪ್ಪ ನನಗೆ ಐದ್ನೂರು ರೂಪಾಯಿ ಬೇಕಂತಂದ್ರ ಸಾವಿರ ರೂಪಾಯಿ ಕೊಡ್ತೀರಿ ನೀವು. ಒಬ್ಬ ಹಸದ ನಿಮ್ಮ ಮಣಿ ಮುಂದೆ ಬಾಗಿಲಿಗೆ ಭಿಕ್ಷುಕ ಬಂದಿತ್ತ ಅಂದ್ರ ಹತ್ತು ರೂಪಾಯಿ ನೀವು ಯಾರೂ ಕೊಡೋದಿಲ್ಲ, ಯಾರೂ ಕೊಡೋದಿಲ್ಲ. ನಿಮ್ಮ ಮಗ ಆ ಸಾವಿರ ರೂಪಾಯಿ ತಗೊಂಡು ಹತ್ತು ಮಂದಿನ ಕರ್ಕೊಂಡು ಪಾರ್ಟಿ ಮಾಡ್ತಾನೆ, ಅಲ್ಲದ್ದು ಮಾಡ್ತಾನೆ. ನಿಮ್ಮ ಮನೆ ಮುಂದೆ ಬಾಗಿಲಿಗೆ ಬಂದಿರತಕ್ಕಂಥ ಒಬ್ಬ ಹಸಿದ ವ್ಯಕ್ತಿಗೆ ಹತ್ತು ರೂಪಾಯಿ ಕೊಡೋದಿಲ್ಲ. ಇದು ನಾವು ಮೊದಲು ಮಾಡೋ ತಪ್ಪು, ನಾವು ಮೊದಲು ಮಾಡೋ ತಪ್ಪು. ಅದೇ ನಮ್ಮ ತಾಯಂದಿರು ನೋಡ್ರಿ, ಮಕ್ಕಳನ್ನ ಹೆಂಗೆ ಬೆಳೆಸ್ತಾರೆ, ಹೆಣ್ಣು ಮಕ್ಕಳನ್ನ. ಯಾರಾದರೂ ಒಬ್ಬ ಹೆಣ್ಣು ಮಗಳು, ಹೆಣ್ಣು ಹುಡುಗರು ನೀವು ಹೆಂಗೆ ಬೆಳೆಸ್ತೀರಿ ತಾಯಂದಿರ? ಒಬ್ಬ ಹೆಣ್ಣು ಹುಡುಗಿ ಕಾಲೇಜ್ ಬಿಟ್ಟ ನಂತರ ಐದು ಗಂಟೆಗೆ ಕಾಲೇಜ್ ಬಿಟ್ಟದ, ಐದು ಹತ್ತಕ್ಕೆ ಮನ್ಯಾಗಿರ್ಬೇಕು, ಐದು ಹದಿನೈದು ಆಗಿತ್ತು ಅಂದ್ರ ನೀವು ಪಟ್ಟಂತ ಕೇಳ್ತೀರಿ, ಇನ್ಕತಕ ಎಲ್ಲಿ ಹೋಗಿದ್ದಿ, ಏನ್ ಮಾಡ್ತಿದ್ದಿ, ಯಾರು ಕೂಡ ಮಾತಾಡ್ತಿದ್ದಿ? ಅಕಸ್ಮಾತ್ ಯಾರ್ದಾದ್ರೂ ಅವಳ ಫೋನಿಗೆ ಒಂದು ಫೋನ್ ಬಂತು, ಮಾತಾಡ್ತಿದ್ಲು ಅಂತಂದ್ರ, ಸ್ವಲ್ಪ ಲೇಟ್ ಮಾಡಿದ್ಲು ಅಂತಂದ್ರ ಪಟ್ ಅಂತ ಕೇಳ್ತೀರಿ, ಯಾರವರು, ಯಾರು ಕೂಡ ಮಾತಾಡಿದಿ, ಇನ್ಕತಕ ಎಲ್ಲಿ ಹೋಗಿದ್ದಿ ಕೇಳ್ತೀರಿಲ್ಲ.
ಮನ್ಯಾಗ ಕೆಲಸ ಹೆಂಗ್ ಹಸ್ತಿದ್ರಿ? ಹಸ್ತೀರಿ ನೀವೆಲ್ಲ ಹೆಣ್ಣು ಹುಡುಗರಿಗೆ. ಸಾಲಿಂದ ಬಂದ್ಲು ಅಂತಂದ್ರ ಮುಸುರಿ ತಿಕ್ಕು, ಬಾಂಡೆ ತಿಕ್ಕು, ಚಾ ಮಾಡು, ಅನ್ನ ಮಾಡು ಅಂತೀರಿಲ್ ನೀವೆಲ್ಲ. ನಮ್ಮ ಶರಣರು ನೀವೇನಾದ್ರು ಅಂತೀರಾ? ನೀವು ರೈತರಿದ್ದೀರಿ, ತಮ್ಮ ನಾನು ಇವತ್ತು ಇನ್ಕ ತಕ್ಕ ಹೊಲಕ್ಕೆ ಹೋಗಿ ಬಂದೆ, ನೀನು ಹೊಲಕ್ಕೆ ಹೋಗಿ ಬಾ ಅಂತ ಒಬ್ರಾರು ಅಂತೀರಿ? ಇಲ್ಲ, ಜವಾಬ್ದಾರಿ ಇಲ್ಲ ಮಕ್ಕಳನ್ನು ಬೆಳೆಸುವಲ್ಲಿ. ಅದೇ ಹೆಣ್ಣು ಮಕ್ಕಳನ್ನ ಎಷ್ಟು ಒಳ್ಳೆಯ ಮಾರ್ಗದೊಳಗೆ ಅವ್ರನ್ನ ಬೆಳೆಸ್ತೀರಿ, ಸ್ವಲ್ಪ ತಡ ಮಾಡಿ ಬಂದ್ರೆ ಬೈತೀರಲ್ಲ, ಹಂಗ ನಿಮ್ಮ ಗಂಡು ಮಕ್ಕಳನ್ನೂ ಕೂಡ ಒಬ್ಬರಾದ್ರೂ ಕೇಳ್ತೀರಾ? ರಾತ್ರಿ ಹನ್ನೊಂದು ಗಂಟೆಗೆ ಬರ್ತಾನೆ ನಿಮ್ಮ ಮಗ, ಯಾರನ್ನೂ ಕೇಳೋದಿಲ್ಲ. ರಾತ್ರಿ ಹನ್ನೊಂದು ಗಂಟೆಗೆ ಬರ್ತಾನೆ, ಹನ್ನೆರಡು ಗಂಟೆಗೆ ಬರ್ತಾನ, ಅವ ಹೆಂಗ್ ಬಂದಾನ ಅನ್ನೋದು ಗೊತ್ತಿಲ್ಲ, ಮುಂಜಾನೆ ಯಾವಾಗ ಹೇಳ್ತಾನ ಅನ್ನೋದು ಗೊತ್ತಿಲ್ಲ. ಅಕಸ್ಮಾತ್ ತಾಯಿ ಹೇಳ್ತಿರ್ತಾಳೆ, ಏಯ್ ಟೈಮ್ ಎಷ್ಟಾಗ್ಯದೋ, ಒಂಬತ್ತು ಗಂಟೆ ಆಗ್ಯದ, ಏಳು ಅಂತಂದ್ರ ನೀವೇನಂತೀರಿ? ಮನ್ಕೊಲ್ ಬಿಡು, ಕಾಯಂ ಅಲ್ಲೇ ಮನ್ಕೊಲ್ ಬಿಡಲೆ, ಮತ್ತೇನದ. ಯಾವ ಮನುಷ್ಯ ನಸುಕಿನ ನಾಲ್ಕು ಗಂಟೆಯ ನಂತರ ಹೇಳ್ತಾನ, ಅವ ಜೀವನದಲ್ಲಿ ಏನೂ ಸಾಧಿಸಲಿಕ್ಕೆ ಆಗೋದೇ ಇಲ್ಲ. ಇದು ಪಕ್ಕ ತಿಳ್ಕೊಬೇಕು ನಾವು, ಯಾರೇ ಇರ್ಲಿ. ನಸುಕಿನ ನಾಲ್ಕು ಗಂಟೆಯ ನಂತರ ಯಾವ ಹೇಳ್ತಾನಲ್ಲ, ಜೀವನದಲ್ಲಿ ಅವನು ಏನನ್ನೂ ಸಾಧಿಸಲಿಕ್ಕಾಗೋದಿಲ್ಲ, ಏನನ್ನೂ ಸಾಧಿಸಲಿಕ್ಕಾಗೋದಿಲ್ಲ. ಆ ರೀತಿಯೊಳಗ ಸಣ್ಣವರಿದ್ದಾಗ ಸ್ವಾಮಿ ವಿವೇಕಾನಂದರು ಎಲ್ಲಿಗೆ ಹೊಂಟಿದ್ರು ಅಂತಂದ್ರ, ತಾಯಿ ತಂದೆ ಸ್ವಾಮಿ ವಿವೇಕಾನಂದ ಸಣ್ಣ ಹುಡುಗಿದ್ದಾಗ ಅವನು ಕುಂಡಿಸಿಕೊಂಡು ಎಲ್ಲಿ ಹೊಂಟಿದ್ರು ಅಂತಂದ್ರ, ಬಹುತೇಕ ಏನೋ ನೋಡ್ಲಿಕ್ಕೆ ಅಂತ ತಿಳ್ಕೊಂಡು ಹೊಂಟಿದ್ರು. ವಿಶ್ವನಾಥ ದತ್ತರು ವಕೀಲರು, ಬಹಳ ಬುದ್ಧಿವಂತರು, ಬಹಳ ಬುದ್ಧಿವಂತರು. ಅವ್ರ ತಾಯಿನೂ ಬಹಳ ಬುದ್ಧಿವಂತೆ, ಅವ್ರ ತಾಯಿನೂ ಬಹಳ ಬುದ್ಧಿವಂತೆ. ತಂದೆ ಕೇಳಿದ ಕೂಡಿಸ್ಕೊಂಡು, ಟಾಂಗಾದಾಗ ತಾಯಿನೂ ಕುಂತಿದ್ಲು, ತಂದೆನೂ ಕುಂತಿದ್ದ, ಸಣ್ಣ ಬಾಲಕ ಹುಡುಗ ಸ್ವಾಮಿ ವಿವೇಕಾನಂದ. ಕೂತ ಸಂದರ್ಭದೊಳಗ ಅವರಪ್ಪ ಮಾತಾಡ್ಕೋತ ಕುಂತಿರ್ತಿರ್ಲ, ನೀವು ಮಾತಾಡ್ತಿದ್ದ ಏನಂತಂದ್ರ, ನೀನ್ ಮುಂದೆ ಏನಾಗ್ತೀಯಪ್ಪ ಕಲಿತು, ಸಾಲಿಗೆ ಹೋಗ್ತೀಯಲ್ಲ ಅಂತ ಕೇಳ್ದ. ಸಾಲಿಗೆ ಹೋಗ್ತೀನಪ್ಪ, ಸಾಲಿಗೆ ಕಲಿತೀನಿ. ಬಹಳ ಬುದ್ಧಿವಂತ ಸ್ವಾಮಿ ವಿವೇಕಾನಂದ್. ಒಂದು ಸಾರಿ ಏನಾದರೂ ಓದಿದ್ದ ಅಂತಂದ್ರ ಜೀವನದಲ್ಲಿ ಅದನ್ನು ಮತ್ತೊಂದು ಸಾರಿ ಓದುವ ಅವಶ್ಯಕತೆನೇ ಇಲ್ಲ, ಓದುವ ಅವಶ್ಯಕತೆನೇ ಇಲ್ಲ. ಕೇಳಿದ್ರು ಅವರಪ್ಪ, ಸಾಲಿಗೆ ಹೋಗ್ತೀಯನ್ಪ? ಸಾಲಿಗೆ ಹೋಗ್ತೀನಿ. ಸಾಲಿಗೆ ಹೋದ ನಂತರ ಮುಂದೆ ದೊಡ್ಡವನಾದ ನಂತರ ಏನ್ ಮಾಡ್ತೀಯಪ್ಪ ನೀನು, ನೀನು ಏನಾಗ್ತೀಯ ಅಂತ ಕೇಳ್ದ.
ವಿಶ್ವನಾಥ ದತ್ತರು. ಸ್ವಾಮಿ ವಿವೇಕಾನಂದರು ಹೇಳಿದ್ರಂತ, ಏನಂತಂದ್ರ, ನಾನು ಟಾಂಗಾದಾಗ ಹೊಂಟಿದ್ರು ಅವರು. ಟಾಂಗ ಒಬ್ಬ ಹೊಡಿತಿದ್ದ, ಏಕಾಗಾಡಿ, ಕುದುರೆ ಗಾಡಿ ಏಕಾಗಾಡಿ ಇರ್ತೈತಲ್ಲ, ಮುಂದೆ ಕುದುರೆ ಓಡಿಸ್ತಿದ್ದಲ್ಲ, ರತ್ತಿಕ ಕೂತಿದ್ದಲ್ಲ ಸಾರಥಿ. ನೀನು ಏನ್ ಆಗ್ತೀಯಾ ಅಂತ ಕೇಳಿದಾಗ ಅವ ಹೇಳ್ದ, ನಾನು ಈ ಟಾಂಗ ಹೊಡಿತಾನಲ್ಲ, ಈ ಟಾಂಗ ಹೊಡೆಯವನ ಗತಿ ಆಗ್ತೀನಿ ಅಂದವ. ಅವ್ರ ಅಪ್ಪಗ ಜಿಗುಪ್ಸೆ ಆಯಿತು. ಯಾಕಂದ್ರೆ ಡ್ರೈವರ್ ಅಲ್ಲೋ ದೊಡ್ಡವನಾಗಬೇಕಂತ ತಿಳ್ಕೊಂಡ ನಾನು ವಿಚಾರ ಮಾಡಿದ್ರೆ ನೀ ಟಾಂಗವಾಲ ಆಗ್ತಾನಂತೀಯಲ್ಲೋ ಅಂತ ತಿಳ್ಕೊಂಡ ಅವರಪ್ಪ ಒಂದ್ಸಾರಿ ಬೈದ್ ಬಿಟ್ಟ. ಆ ಹುಡುಗ ಅವ್ರ ತಾಯಿ ತೊಡಿ ಮೇಲೆ ಬಂದು ಕುಂತು ವಾಪಸ್ ಮಣಿಗೆ ಬಂದರು. ಬಂದಾಗ ವಿಶ್ವನಾಥದತ್ತರು ತಾಯಿಗೊಂದು ಮಾತು ಬೈದ್ರಂತ, ಅಂದ್ರೆ ಅವನ ಹೆಂಡತಿಗೆ ಭುವನೇಶ್ವರಿಗೆ, ನೋಡ್ ನಿನ್ ಮಗ, ನಿನ್ ಮಗನ ಬಗ್ಗೆ ಭಾಳ ಹೇಳ್ತಿರ್ತೀಯ, ನನ್ನ ಮಗನ ಅಂಥವನ್ ಮಾಡ್ತೀನಿ, ನನ್ನ ಮಗನ ಇಂಥವನ್ ಮಾಡ್ತಾನಂತ ಹೇಳ್ತೀಯಲ್ಲ, ನಿನ್ನ ಮಗನ್ ನೋಡು ಏನಾಗಿದ್ದಾನೆ, ಏನಾಗ್ತಾನಂದ್ರ ಟಾಂಗವಾಲ ಆಗ್ತಾನಂತ, ಟಾಂಗವಾಲ. ಆ, ಆಕೆ ಅಂದ್ಲು, ನನ್ನ ಮಗನ್ ನಾನು ಟಾಂಗವಾಲನ ಮಾಡ್ತೇನ್ರಿ ಅಂದ್ಲಕಿ. ನನ್ನ ಮಗನ್ ನಾನು ಟಾಂಗವಾಲನೇ ಮಾಡ್ತೀನಿ, ಆದ್ರೆ ಎಂಥ ಟಾಂಗವಾಲ ಆಗ್ಬೇಕಂತ ತಿಳ್ಕೊಂಡು ಮಗನ್ ಕರ್ಕೊಂಡು ಅವ್ರ ಮನೆಯೊಳಗ ಕೃಷ್ಣಾರ್ ಕೃಷ್ಣ ಅರ್ಜುನ ಯುದ್ಧಕ್ಕೆ ಹೋಗತಕ್ಕಂಥದ್ದು ಒಂದು ಫೋಟೋ ಇತ್ತಂತ ಅವ್ರ ಮನೆಯೊಳಗೆ. ಕೃಷ್ಣ ರಥ ಹೊಡಿತಿದ್ದ, ಅರ್ಜುನ ಹಿಂದೆ ನಿಂತಿದ್ದ, ಯುದ್ಧಕ್ಕೆ ಹೋಗುದು ರಥ ಓಡಿಸೋದು ಒಂದು ಫೋಟೋ ಐತ್ಲ, ನಿಮ್ಮಲ್ಲಿ ಇರ್ಬೇಕು ಅವು. ಆ ಫೋಟೋ ಇತ್ತು. ಕರ್ಕೊಂಡು ಹೋದ್ಲು, ತಮ್ಮ ನೀನ್ ಟಾಂಗವಾಲ ಆಗ್ತೀಯಲ್ಲ, ಕುದುರೆ ಹೊಡೆವ ಆಗ್ತೀಯಲ್ಲ, ಇಲ್ಲ ನೋಡು ಕುದುರೆ ಹೊಡ್ಯಾಕತ್ತಾನ ಯಾರು? ಕೃಷ್ಣ ಪರಮಾತ್ಮ, ಇವನಂತೆ ನೀನ್ ಆಗ್ಬೇಕು ಅಂತಂದಾಗ, ಹ್ಞೂ ಅಮ್ಮ ನಾನು ಅವನಂತೆನ ಆಗ್ತಾನಂತ ತಿಳ್ಕೊಂಡ ಆ ತಾಯಿ ಅವತ್ತಿನಿಂದ ಹೆಂಗ ತಯಾರು ಮಾಡಿದ್ಲು ಅಂತಂದ್ರ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯನ್ನ.